ಗುರು ಹದಿನೆಂಟು ವರ್ಷದಿಂದ ಕಾಯ್ತಿದ್ದು ಇದಕ್ಕೋಸ್ಕರನೇ ಇವತ್ತು ನಮ್ಮ ಆರ್ ಸಿ ಬಿ ಅವರು ಇನ್ನೊಂದು ಹೆಜ್ಜೆ ಇಡ್ಬೇಕಾಗಿದೆ ಫೈನಲ್ಗೆ ತಲುಪಕ್ಕೆ ಅಂಡ್ ಕಪ್ ನ ನಮ್ಮದಾಗಿಸ್ಕೊಳ್ಳೋಕೆ ಇವತ್ತು ನಡೀತಾ ಇದೆ ಗುರು ಕ್ವಾಲಿಫೈಯರ್ ಒಂದ್ ಮ್ಯಾಚ್ ಅದು ಪಂಜಾಬ್ ಕಿಂಗ್ಸ್ ವರ್ಸಸ್ ನಮ್ಮ R C B hi hello ಎಲ್ರಿಗೂ ನಮಸ್ಕಾರ ಎಲ್ರು ಹೇಗಿದ್ದೀರಾ ಎಲ್ಲರಿಗೂ ನೋಡಿ ಸ್ವಾಮಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಇವತ್ತಿನ ಮ್ಯಾಚ್ ಗುರು ಭಯಂಕರ ಬೆಂಕಿ ಯಾಕಂದ್ರೆ ಎಲ್ರು ವೇಟ್ ಮಾಡ್ತಿರೋದೇ ಕ್ವಾಲಿಫೈಯರ್ ಒನ್ ಅದು ಆರ್ ಸಿ ಬಿ ಮೊನ್ನೆ ಲಕ್ನೋ ಮೇಲೆ ಹೊಡೆದ್ಮೇಲೆ ಇವತ್ತಿನ ಮ್ಯಾಚ್ ಹಾಟ್ ಸ್ಟಾರ್ ಎಲ್ಲ ಕಿತ್ಕೊಂಡು ಹೋಗತ್ತೆ ಅನ್ಸುತ್ತೆ ಯಾಕಂದ್ರೆ ಇವತ್ತು ಮ್ಯಾಚ್ ನಡೀತಿರೋದು ನಮ್ಮ ಆರ್ ಸಿ ಬಿ ಗುರು ಏನೇ ಆದ್ರೂ ನಮ್ಮ ಆರ್ ಸಿ ಬಿ ಅವರು ಬಾಯಿಗೆ ಬರ್ಸೆ ಗೆಲ್ಲೋದು ಅಂತ ಹೋದ್ ಮ್ಯಾಚ್ ಅಲ್ಲಿ ತೋರ್ಸ್ಯಾರೆ ಅಂಡ್ ಇವತ್ತಿನ ಕ್ರೂಷಿಯಲ್ ಮ್ಯಾಚ್ ಗುರು ನಮ್ಗೆ ಮಜಾ ಕೊಡದೆ ಗೆದ್ದೇ ಗೆಲ್ತಾರೆ ಒಟ್ಟು ಮಜಾ ಕೊಡ್ತಾರೆ ಸ್ವಲ್ಪ ನಾವೆಲ್ಲ ಬಾಯಿ ಬರ್ಸ್ಕೋಬೇಕು ಅಷ್ಟಂತ್ರು ಮಜಾ ಕೊಡ್ತಾರೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂಡ್ ಇವತ್ತಿನ ಟೀಮ್ ಹೇಗಿರುತ್ತೆ ಅದ್ರ ಬಗ್ಗೆ ಮಾತಾಡೋಣ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂಡ್ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ let's go ಗುರು ನಿನ್ನೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋಸ್ ನೋಡ್ತಾ ಇದ್ದೆ ಹಾಗೆ ನೋಡ್ತಾ ಆರ್ ಸಿ ಬಿ ಇದು ಏನೋ ಒಂದು ಮೊನ್ನೆ ಗೆದ್ರಲ್ಲ ಅದ್ರದ್ದೊಂದು ವಿಡಿಯೋ ಮಾಡ್ತಾ ಇದ್ರು ಅಂಡ್ ಪಂಜಾಬ್ ಬಗ್ಗೆ ಏನೋ ಒಂದು ವಿಡಿಯೋ ಇತ್ತು ನೋಡ್ತಾ ನೋಡ್ತಾ ಕಮೆಂಟ್ ನೋಡ್ತಾ ಇದ್ದೆ ಕಮೆಂಟ್ ಬಾಕ್ಸ್ ಅಲ್ಲಿ ಒಬ್ರು ಮೆಸೇಜ್ ಹಾಕ್ಯಾರೆ ಏನೋ ಆರ್ ಸಿ ಬಿ ಹೇಟರ್ಸ್ ಅನ್ಸುತ್ತೆ ಆರ್ ಸಿ ಬಿ ಫೈನಲ್ ಬರಲ್ಲ ಗುರು ಬರೋದೇ ಜಿ ಟಿ ವರ್ಸಸ್ ಮುಂಬೈ ಇಂಡಿಯನ್ಸ್ ಅಂತ ಹೆಂಗುರು ಬರುತ್ತೆ ಜಿ ಟಿ ವರ್ಸಸ್ ಮುಂಬೈ ಇಂಡಿಯನ್ಸ್ ಕ್ರಿಕೆಟಿನ ಗಂಧ ಗಾಳಿ ಗೊತ್ತಿಲ್ಲ ಸುಮ್ನೆ ಕಮೆಂಟ್ ಹಾಕ್ಬಿಡ್ತಾರೆ ಜಿ ಟಿ ವರ್ಸಸ್ ಮುಂಬೈ ಇಂಡಿಯನ್ಸ್ ಆಡ್ತಿರೋದು ಎಲಿಮಿನೇಟರ್ ಯಾರೋ ಒಬ್ರು ಕಿತ್ಕೊಂಡು ಹೋಯ್ತಾರೆ ಯಾರೋ ಒಬ್ರು ಮೇಲೆ ಆಡ್ಬೋದು ಅಂತ ಹೇಳಿದ್ರೆ ಒಂದ್ ಲೆಕ್ಕ G T versus Mumbai Indians final ಆಡ್ತಾರಂತೆ ಏನ್ ತಲೆ ಇದೆ ಗುರು ಗೊತ್ತಿಲ್ಲ ಆತರ ಕಮೆಂಟ್ ಹಾಕೋಕ್ಕಿಂತ ಮುಂಚೆ ಹುಷಾರು ರುಬ್ಬಿಡ್ತಾರಿಲ್ಲ ಹಾಕೊಂಡು ಅದು ಆರ್ ಸಿ ಬಿ ಫ್ಯಾನ್ಸ್ ವಿರುದ್ಧ ಇಟ್ಕೊಳಕ್ ಹೋಗ್ಬೇಡಿ ಇಷ್ಟ ಹೇಳ್ತಾ ಮುಂದಕ್ಕೆ ಹೋಗೋಣ ಇವತ್ತಿನ ಮ್ಯಾಚ್ ಬಗ್ಗೆ ಹೋಗೋಣ ಇವತ್ತು ಮ್ಯಾಚ್ ನಡೀತಿರೋದು ಮುಲ್ಲನ್ಪುರಲ್ಲಿ ಮುಲ್ಲನ್ಪುರ ಪಿಚ್ ಬಂದು ಲೋ ಸ್ಕೋರಿಂಗ್ ಅಂತ ಹೋದ್ಸಲಿ ಮ್ಯಾಚ್ ಅಲ್ಲೇ ಗೊತ್ತಾಗಿದೆ R C B versus Punjab ಅವ್ರು ಆಡ್ತಾರೆ ಅದ್ರಲ್ಲಿ ಆರ್ ಸಿ ಬಿ ಅವ್ರು ವಿನ್ ಆಗ್ತಾರೆ ಅವ್ರನ್ನ ಒನ್ ಫಿಫ್ಟಿ ಪ್ಲಸ್ ರನ್ಸಿಗೆ ಕಟ್ಟಾಕಿ ನಾವು ಆರಾಮಾಗಿ ಹೊಡೆದು ಬಿಸಾಡ್ತೀವಿ ಈ ಪಿಚ್ಚು ಕೊಹ್ಲಿ ಅವರಿಗೆ ಏಳ್ ಮಾಡಿಸಿದ್ದು ಅವ್ರು ನೋಡ್ಕೊಂಡು ಆಡ್ತಾರೆ ಸಖತ್ತಾಗಿ ಆಡ್ತಾರೆ ಅಂಡ್ ಬೌಲಿಂಗ್ ಅಲ್ಲಿ ಇವತ್ತು ಸುಯಶ್ ಚಂದ್ರು ಸಖತ್ತಾಗಿ ಮಾಡ್ಬೋದು ಇವತ್ತು ಟೀಮ್ ಹೇಗಿರುತ್ತೆ ಗುರು ಇವತ್ತು ಟೀಮಿನ ಬಗ್ಗೆ ಮಾತಾಡೋಣ ನಿಮಗೆ ಅನ್ಸತ್ತೆ ಏನ್ ಅನ್ಸತ್ತೆ ಇವತ್ತು ಟೀಮ್ ನಿಮ್ಮ ಲೆವೆನ್ ನ ಕಮೆಂಟ್ ಮಾಡಿ ನನಗೆ ಏನ್ ಅನಿಸ್ತಾ ಇದೆ ಅಂದ್ರೆ ರಜತ್ ಪಾಟೀದಾರ್ ಆಡಿದ್ರೆ ಓಕೆ ರಜತ್ ಪದ ಪಾಟೀದಾರ್ ಆಡ್ಲಿಲ್ಲ ಅಂದ್ರೆ ಅನ್ಕೊಳ್ಳಿ ಇವತ್ತು ಜಿತೇಶ್ ಶರ್ಮನೆ ಕ್ಯಾಪ್ಟನ್ ಅನ್ಕೊಂಡ್ರೆ ಬ್ಯಾಟಿಂಗ್ ಲಿಸ್ಟ್ ನೋಡೋಣ ಫಸ್ಟ್ ಬಂದು.
ಸಾಲ್ಟು, ಕೊಹ್ಲಿ, ಇದು ಬ್ಯಾಟಿಂಗ್ ಇನ್ನು. ಓಕೆ, ಪಟಿದಾರು, ಮಯಾಂಕ್ ಅಗರ್ವಾಲ್, ಲಿವಿಂಗ್ಸ್ಟನ್ ಬದಲು ಇವತ್ತು ಯಾರು ಆಡ್ತಾರೆ ಗುರು? ಇಲ್ಲ ಇಬ್ರು ಫಾರಿನ್ ಬೌಲರ್ಸ್ ಹೋಗ್ತಾರೆ. ಇವತ್ತು ಟಿಮ್ ಡೇವಿಡ್ ಫಿಟ್ ಇದ್ರೆ ಟಿಮ್ ಡೇವಿಡ್, ಆ ಟಿಮ್ ಡೇವಿಡ್ ಅನ್ಕೊಳ್ಳೋಣ. ಲಿವಿಂಗ್ಸ್ಟನ್ ಬದಲು ಟಿಮ್ ಡೇವಿಡ್, ರೊಮಾರಿಯೋ ಶೆಫರ್ಡ್, ಜಿತೇಶ್ ಶರ್ಮಾ, ಕೃಣಾಲ್ ಪಾಂಡ್ಯ. ಅದಾದ್ಮೇಲೆ ಬರೋದು ದಯಾಳು, ಹೇಜಲ್ವುಡ್, ಆಮೇಲೆ ಭುವನೇಶ್ವರ್. ಓಕೆ, ಇಂಪ್ಯಾಕ್ಟ್ ಅಲ್ಲಿ ಸುಯಶ್ ಶರ್ಮನ ತಗೊಂತೀವಿ ಅಂತ ಅನ್ಕೊಳ್ಳೋಣ ನೆಕ್ಸ್ಟ್ ಬೌಲಿಂಗ್ ಬಂದಾಗ. ಇದು ಓಕೆ, ಟಿಮ್ ಡೇವಿಡ್ ಫಿಟ್ ಇದ್ರೆ. ಟಿಮ್ ಡೇವಿಡ್ ಫಿಟ್ ಇಲ್ಲ ಅಂದ್ರೆ ಏನಾಗ್ಬೋದು? ನಾನು ಅದಕ್ಕೋಸ್ಕರ ಇವತ್ತು ವೇಟ್ ಮಾಡ್ತಾ ಇದೀನಿ. ಇವತ್ತು ಹೇಜಲ್ವುಡ್ ಫಿಟ್ ಇದ್ದಾರೆ ಅಂತ ಹೋದ್ಸರಿನೇ ನ್ಯೂಸ್ ಗೊತ್ತಾಗಿದೆ. ಟಿಮ್ ಡೇವಿಡ್ ಫಿಟ್ ಆಗ್ಬಿಟ್ರೆ ಗುರು, ಇವತ್ತಿನ ಮ್ಯಾಚ್ ಪಕ್ಕಾ ಆರಾಮಾಗಿ ಸೀಲ್ ಮಾಡ್ಬಿಡ್ತಾರೆ ನಮ್ಮವರು. ಮಜಾ ಇದೆ ಇವತ್ತಿನ ಮ್ಯಾಚ್ ನೋಡಕ್ಕೆ ಮಜಾ ಗುರು. ಆರ್ ಸಿ ಬಿ ಆಡ್ತಿದ್ರೆ ಅದೊಂದ್ ಮಜಾನೇ ಬೇರೆ, ಯಾಕಂದ್ರೆ ಎಲ್ಲ ಬಾಯಿಗೆ ಬರಿಸ್ತಾರೆ, ಅದಂತೂ ಕನ್ ಕನ್ಫರ್ಮ್. ನೀವ್ ಏನೇ ಅನ್ಕೊಳ್ಳಿ, ಬೇರೆ ಮ್ಯಾಚ್ ನೋಡ್ರಿ ಆರಾಮಾಗಿ ಗೆದ್ಬಿಡ್ತಾರೆ ಅನ್ಕೋಬಹುದು ಬೇರೆಯವ್ರು ಆಡ್ತಾ ಇದ್ದಾಗ. ನೀವು ಬೇರೆ ಮ್ಯಾಚ್ ಹೋದ್ ಮ್ಯಾಚ್ ಆ ಮ್ಯಾಚ್ ಎಲ್ಲ ಏ, ಹೊಡಿತಾರೆ ಅಂತ ಗೆಸ್ ಮಾಡ್ಬೋದು. ನಮ್ಮ ಆರ್ ಸಿ ಬಿ ಅವರು ಹೊಡಿತಾರೆ ಅಂತ ಗೆಸ್ ಮಾಡಿದ್ರು ಲಾಸ್ಟಿಗೆ ಒಂದ್ ಚೂರ್ ಚಮಕ್ ಕೊಟ್ಟೆ ಹೊಡೆಯೋದವ್ರು, ಅಷ್ಟು ಈಸಿಯಾಗಿ ಹೊಡೆಯಲ್ಲ. ಅದನ್ನೆಲ್ಲ ರೀತಿಯಲ್ಲೂ ಎಕ್ಸ್ಪೀರಿಯನ್ಸ್ ಆಗ್ಬಿಟ್ಟಿದೆ ನಮ್ಮ ಅಭಿಮಾನಿಗಳಿಗೆ. ಇವತ್ತು ನಮ್ಮ ಅಭಿಮಾನಿಗಳ ಬೇಡಿಕೆ ಏನಂದ್ರೆ, ಇವತ್ತು ಆರ್ ಸಿ ಬಿ ಗೆಲ್ಬೇಕು ಗುರು, ಫೈನಲ್ಗೆ ಹೋಗ್ಬೇಕು, ಫೈನಲ್ ಆಡಿ ಈ ಸಲ ಕಪ್ ನಮ್ದೇ, ಆ ಸ್ಲೋಗನಿ ಒಂದ್ ವ್ಯಾಲ್ಯೂ ಸಿಗತ್ತೆ ಈ ಸರಿ ಆಡಿದ್ರು ಅಂದ್ರೆ, ಗೆದ್ರು ಅಂದ್ರೆ ಈ ಸಲ ಕಪ್ಪು ನಮ್ದೇ, ನೆಕ್ಸ್ಟ್ ಸಲ ಕಪ್ಪು ನಮ್ದೇ, ಇನ್ನೊಂದ್ ಐದು ವರ್ಷ ಕಪ್ ನಮ್ದೇ ಆಗ್ಬೇಕು ಗುರು. ಇಷ್ಟ ಹೇಳಕ್ ಇಷ್ಟಪಡ್ತಾ ಈ ಟೀಮ್ ಮಾತ್ರ ಬೆಂಕಿ ಇದೆ ಗುರು. ಸೊ ನನಗೆ ಇವತ್ತಿಷ್ಟು ಇದ್ರ ಬಗ್ಗೆ ಹೇಳಕ್ ನನಗೆ ಇಷ್ಟ ಇತ್ತು. ಅಂಡ್ ಇವತ್ತಿನ ಟೀಮ್ ಅಲ್ಲಿ ಯಾರು ಕೀ ಪ್ಲೇಯರ್ ಆಗ್ಬೋದು ಗುರು? ಕೊಹ್ಲಿ ಆಗ್ತಾರೆ ಗುರು, ಯಾಕಂದ್ರೆ ಟಿಪಿಕಲ್ ಪಿಚ್ ಇದೆ ಇವತ್ತೇನು ಅಷ್ಟು ಈಸಿ ಅಲ್ಲ, ಹೈ ಸ್ಕೋರಿಂಗ್ ಗೇಮ್ ಅಂತೂ ಆಗಲ್ಲ ಪಕ್ಕ. ಹೋದ್ ಸರಿನೂ ಹೈ ಸ್ಕೋರಿಂಗ್ ಗೇಮ್ ಆಡ್ಲಿಲ್ಲ ಅಲ್ಲಿ ಅವ್ರು ಆಡಿದಾಗ, ಅವ್ರು ಆಡಿದ್ದಲ್ಲ ಶ್ರೇಯಸ್ ಅಯ್ಯರ್ಗೆ ಈ ಪಿಚ್ಚೇ ಆಗ್ಬರಲ್ಲ, ಮುಳ್ಳು ಹಿಡ್ದಂಗ ಆಗ್ಬಿಡತ್ತೆ ಅವ್ರಿಗೆ, ಮುಳ್ ಮೇಲೆ ನಡ್ದಂಗ ಆಗತ್ತೆ ಈ ಪಿಚ್ಚಲ್ಲಿ ಆಡ್ಬೇಕು ಅಂದ್ರೆ. ಅವ್ರು ಇಲ್ಲಿ ಸ್ಕೋರೇ ಮಾಡಿಲ್ಲ, ಇದೆಲ್ಲ ಪ್ಲಸ್ ಪಾಯಿಂಟ್ ಇದೆ. ಅಂಡ್ ನಮ್ಮೂರ್ದು ಈಗ batting line up L S G ಮೇಲೆ ಆಡಿದ್ ನೋಡಿದ್ರೆ ಬೆಂಕಿ ಫಾರ್ಮಲ್ ಇದಾರೆ ಎಲ್ರು. ಅದ್ರಲ್ಲಿ ಇವತ್ತು ನನಗನ್ಸ್ತಿರೋದು ಕೀ ಪ್ಲೇಯರ್ ಕೊಹ್ಲಿ ಗುರು. ಕೊಹ್ಲಿ ನೋಡ್ಕೊಂಡ್ ಆಡಿದ್ರು ಅಂದ್ರೆ ಅವರು ಸ್ಟ್ಯಾಂಡ್ ಕೊಟ್ಟು ಇಂಥ ಪಿಚ್ಚಲ್ಲಿ ಸಖತ್ತಾಗಿ ಆಡ್ತಾರೆ ಕೊಹ್ಲಿ ಅವರು, ತಾಳ್ಮೆ ಇಟ್ಕೊಂಡು ಆಡ್ತಾರೆ, ಪಿಚ್ ನೋಡ್ಕೊಂಡು ಆಮೇಲೆ ಬಾರ್ಸಕ್ ಶುರು ಮಾಡ್ತಾರೆ. ಇವತ್ತು ಅವ್ರು ಕೀ ಪ್ಲೇಯರ್ ಆಗ್ಬೋದು ಗುರು. ಬೌಲಿಂಗ್ ಅಲ್ಲಿ ಹೇಜಲ್ವುಡ್ ಬಂದ್ರೆ ಪಕ್ಕ, ಸುಯೇಶ್ ಡೇಂಜರಸ್ ಆಗ್ತಾರೆ, ಹೇಳಕ್ಕಾಗಲ್ಲ. ಯಾಕಂದ್ರೆ ಹೋದ್ ಸಲಿನು ಕಂಪೇರ್ ಮಾಡಿದ್ರೆ ಪಂಜಾಬ್ ವಿರುದ್ಧ ಇಂಗ್ಲಿಸ್ ವಿಕೆಟ್, ಆಮೇಲೆ ಇನ್ನೊಬ್ರು ಸ್ಟೋನಿಸ್ ವಿಕೆಟ್ ಇವರೇ ಎತ್ಕೊಟ್ಟಿದ್ರು ಸುಯೇಶ್ ಅವರು. ಇಂಗ್ಲಿಸ್ ಅವರು ಸಖತ್ತಾಗಿ ಆಡ್ತಿದ್ದಾರೆ, ಫಾರ್ಮಲ್ ಇದಾರೆ. ಸ್ಟೋನಿಸ್ ಹೇಳಕ್ಕಾಗಲ್ಲ, ಈಗ ಎನಿ ಟೈಮ್ ಯಾವಾಗ ಬೇಕಾದ್ರೂ ಬಿಗ್ ಪ್ಲೇಯರ್ ಅವರು. So man to man match ಮಾಡೋದಾದ್ರೆ ಸುಯೇಶ್ ಅವರು ಆಡ್ತಾರೆ ಅಂತ ನನಗೆ ಅನಿಸ್ತಾ ಇದೆ ಗುರು. ಅಂಡ್ ನನಗೆ ಇವತ್ತೇನು ಅನಿಸ್ತಾ ಇದೆ ಅಂದ್ರೆ, ನಮ್ ಪ್ರಿಡಿಕ್ಷನ್ ಏನಿದ್ರು ಪಕ್ಕಾ ಇವತ್ತು ಆರ್ ಸಿ ಬಿ ಗೆಲ್ತಾರೆ.
ಅಂದ್ರೆ ಇವತ್ತು ಟಾಸ್ ಏನ್ ಏನಾಗ್ಬೋದು ಟಾಸ್ ಗೆದ್ರು ಅಂದ್ರೆ ಮೋಸ್ಟ್ಲಿ ಫೀಲ್ಡಿಂಗ್ ಎಲ್ಲ ಪಕ್ಕ. ಬಟ್ ನಮ್ಮವರು ಟಾಸ್ ವಿನ್ ಸೋತ್ರುನು ಬ್ಯಾಟಿಂಗ್ ಬಂದ್ರೆ ನನಗನ್ಸಿದ್ ಮಾಡಿ ಗುರು ಟೂ ಟ್ವೆಂಟಿ ಪ್ಲಸ್ ಹೊಡಿಬೇಕು ಗುರು ಅಲ್ಲಿ. ಇಲ್ಲ ಟೂ ಹಂಡ್ರೆಡ್ ಆದ್ರೂ ಕ್ರಾಸ್ ಮಾಡ್ಬೇಕು. ಯಾಕಂದ್ರೆ ಅಷ್ಟು ಈಸಿ ಇರಲ್ಲ ಚೇಸ್ ಮಾಡಕ್ ಅವ್ರಿಗೂ. ಯಾಕಂದ್ರೆ ಅವ್ರದ್ದು ಬ್ಯಾಟಿಂಗ್ ಸ್ಟ್ರೆಂತ್ ಚೆನ್ನಾಗೇ ಇದೆ. ಬಟ್ ಆದ್ರೂ ಈಸಿ ಇರಲ್ಲ. ಟಿಪಿಕಲ್ ಪಿಚ್ ಅಷ್ಟು ಈಸಿಯಾಗಿ ಬರಲ್ಲ ಮುಂಬೈ ಇಂಡಿಯನ್ಸ್ ತರ. ವಾ- ಮುಂಬೈ ಇಂಡಿಯನ್ಸ್ ಅಲ್ಲಿ ಆಡ್ದಂಗೆ, ವಾಂಖೇಡೆಯಲ್ಲಿ ಆಡ್ದಂಗೆ ಅಷ್ಟು ಈಸಿ ಇರಲ್ಲ. ಕಷ್ಟ ಇರತ್ತೆ ಗುರು. ಎಸ್ ಹೈದರಾಬಾದ್ ಅಲ್ಲಿ ಆಡ್ದಂಗೆ ಅಷ್ಟು ಈಸಿ ಇರಲ್ಲ. ಸೊ ನಿನ್ನೆ ಪಿಚ್ ನಿನ್ನೆ ಪಿಚ್ ನೋಡಿದ್ರಲ್ಲ, ಎಲ್ ಎಸ್ ಜಿ ಮೇಲೆ ಆಡಿದ್ದು, ಅದಕ್ಕಿಂತ ಡಿಫ್ರೆಂಟ್ ಪಿಚ್ಚು, ಡಿಫ್ರೆಂಟ್ ಏನಂತಾರೆ ಕಷ್ಟಗಳು ಬ್ಯಾಟ್ಸ್ಮನ್ಗಳಿಗೆ ಬರುತ್ತೆ, ಬೌಲರ್ಸ್ಗಳಿಗೂ ಅಷ್ಟೇ. ಚೆನ್ನಾಗಿ ಲೈನ್ ಅಂಡ್ ಲೆಂತ್ ಮೇಂಟೈನ್ ಮಾಡಿದ್ರು ಅಂದ್ರೆ ಒಳ್ಳೆ ಬೌಲರ್ ಇವತ್ತು ಗೇಮ್ ಚೇಂಜರ್ ಆಗ್ತಾರೆ. ಅಂಡ್ ಇವತ್ತು ನನಗೆ ಅನಿಸ್ತಾ ಇರೋದು ಅದೇ ಕೀ ಪ್ಲೇಯರ್ ಬಂದು ಶ್ರೇಯಸ್ ಅಂಡ್ ವಿರಾಟ್ ಕೊಹ್ಲಿ ಗುರು. ಜಿತೇಶ್ ಇರ್ತಾರೆ, ಬಟ್ ಕೊಹ್ಲಿ ಮೇಲೆ ತುಂಬಾ ಡಿಪೆಂಡೆನ್ಸ್ ಇದೆ. ಯಾಕಂದ್ರೆ ಅವರು ನೋಡ್ಬಿಟ್ಟು ಆಡ್ತಾರೆ. ಇಂಥ ಪಿಚ್ಚಲ್ಲಿ ಎಲ್ರು ಸ್ಟ್ರಗಲ್ ಮಾಡ್ತಿರುವಾಗ ಇವರು ಸ್ಟ್ರೈಕ್ ರೊಟೇಟ್ ಮಾಡ್ತಾರೆ. ಅಂಡ್ ಮಯಾಂಕ್ರು, ಮಯಾಂಕ್ನ ಮರೆಯಂಗಿಲ್ಲ, ಒಳ್ಳೆ ಸ್ಟ್ರೈಕ್ ರೊಟೇಟ್ ಮಾಡ್ತಾ ಇದ್ರು. ಅಂಡ್ ಅವ್ರು ಹೊಡೆದಿದ್ದು ಒಂದೊಂದು ಫೋರ್ಗಳು ನೆಲದಲ್ಲೇ ಹೊಡೆದ್ರು ಗುರು. ಎಲ್ಲ ಪಾಕೆಟ್ಸ್ ಎಲ್ಲ ಹೊರ ನೆಲದಲ್ಲೇ ಆಡಿದ್ದು ಬಿಟ್ರೆ ಅವರು ಏರಲ್ಲಿ ಹೊಡಿಲೇ ಇಲ್ಲ. ಒಳ್ಳೆ ಬ್ಯಾಟಿಂಗ್ ಆಡಿದ್ರು. ಇಂಥ ಎಕ್ಸ್ಪೀರಿಯನ್ಸ್ ಹ್ಯಾಂಡ್ಗಳು ಇರ್ಬೇಕು ಜೊತೆಲಿ. ಕೊಹ್ಲಿ, ಅಗರ್ವಾಲ್ ಇವತ್ತು ಚೇಂಜಸ್ ಆಗ್ಬೋದು, match changing winning match winners ಆಗ್ಬೋದು ಅಂತ ನನಗೆ ಅನಿಸ್ತಾ ಇದೆ ಗುರು. ಜೊತೆಲಿ ಲಾಸ್ಟ್ ಅಲ್ಲಿ ಏನಾಗತ್ತೆ ಅಂತ ಹೇಳಕ್ಕಾಗಲ್ಲ ಬ್ಯಾಟಿಂಗ್ ಮಾಡಿದಾಗ. ನನಗೆ ಅನಿಸ್ತಿರೋ ಕೀ ಪ್ಲೇಯರ್ಸ್ ಬಂದು ಮಯಾಂಕ್, ಕೊಹ್ಲಿ, ಸುಯಶ್, ಯಶ್ ದಯಾಳು. ಏನಾದ್ರು ನಾವು ಚೇಸ್ ನಾವು ಚೇಸ್ ಅಲ್ಲ, ನಾವು ಡಿಫೆಂಡ್ ಮಾಡ್ತಿರುವಾಗ ಯಶ್ ದಯಾಳು ಡೆತ್ ಓವರ್ ಅಲ್ಲಿ ಒಳ್ಳೆ ಬೌಲಿಂಗ್ ಮಾಡ್ಯಾರೆ. ಎಂತ ಪ್ರೆಷರ್ ಅಲ್ಲಿ ಇದ್ರು ಸಖತ್ ಬೌಲಿಂಗ್ ಮಾಡ್ಯಾರೆ. ಅದನ್ನ ಎರಡ್ ಸಲ ಎಕ್ಸಿಕ್ಯೂಟಿವ್ ಮಾಡ್ಯಾರೆ ಚೆನ್ನೈ ವಿರುದ್ಧ. ಸೊ ನನಗೆ ಅನಿಸಿರೋದು ಯಶ್ ದಯಾಳ್ನ ಬಿಡಂಗಿಲ್ಲ. ಜೋಶ್ ಹೆಸಲ್ವುಡ್, ಯಶ್ ದಯಾಳು, ಭುವನೇಶ್ವರ್, ಇವರಿಬ್ರು, ಇವ್ರ ಮೂರ್ ಜನನು ಬಿಗ್ ಮ್ಯಾಚ್ ಪ್ಲೇಯರ್ಸ್. ಇವ್ರನ್ನ ಕನ್ಸಿಡರ್ ಮಾಡ್ಲೇಬೇಕು. ಇವ್ರನ್ನ ಯಾರನ್ನೋ ಇಳಿಸ್ಬಿಟ್ಟು ಆಡಿಸ್ತೀವಿ ಅನ್ನೋದು ತುಂಬಾ ಕಷ್ಟ ಆಗದ್ ಗುರು ಈ ಟೈಮಲ್ಲಿ ಅದು. ಸುಯೇಶ್ ಆಡೇ ಆಡ್ಬೇಕು ಗುರು. ಸುಯೇಶ್ ಅವ್ರದ್ದು ಆಕ್ಷನ್ ಡಿಫ್ರೆಂಟ್ ಇದೆ ಗುರು. ಕನ್ಫ್ಯೂಸ್ ಆಗ್ತಾರೆ ಒಂದೆರಡು ಇಷ್ಟು ದಿನ ಗ್ಯಾಪ್ ಆಗಿರೋದ್ರಿಂದ ಲಯಕ್ ಬರ್ತಿಲ್ಲ. ಇವತ್ತು ಪಕ್ಕ ವಿನ್ ಮಾಡಿಸ್ತಾರೆ ಗುರು ಅವರು. ಇವತ್ತು ಅವರಿಂದ ಟೂ ಪ್ಲಸ್ ವಿಕೆಟ್ಸ್ ಹೋಗತ್ ನಾವು ಗುರು. ಟೂ ವಿಕೆಟ್ಸ್ ಅಂತೂ ಹೋಗತ್ತೆ ಇವತ್ತು. ತೆಗಿತಾರೆ ಟೂ ವಿಕೆಟ್ಸ್ ಅವ್ರು. ಇಷ್ಟ ಹೇಳಕ್ ಇಷ್ಟಪಡ್ತಾ ಇದೀನಿ. ಇವತ್ತಿನ ಮ್ಯಾಚ್ ಅಲ್ಲಿ ನಮ್ಮ ಪ್ರಿಡಿಕ್ಷನ್ ಬಂದು R C B. R C B haters ಹೇಳ್ತಾರೆ ಪಂಜಾಬ್ ಅವ್ರು ಗೆಲ್ತಾರೆ ಅಂತ. ನಾವ್ ಹೇಳೋದು ಒಂದೇ, ಈ ಸಲ ಕಪ್ಪು ನಮ್ದೇ. ನೋಡೋಣ ಎಲ್ರು ಹನ್ನೊಂದುವರೆ ತನಕ. ಹನ್ನೊಂದುವರೆಗೆ ಒಂದು ವಿಡಿಯೋ ಮಾಡಿ ಹಾಕ್ತೀವಿ. ಯಾಕಂದ್ರೆ ಇದು ಕ್ರೂಷಿಯಲ್ ಮ್ಯಾಚ್ ಗುರು. ಗೆದ್ರೆ ಫೈನಲ್. ನಮ್ಮವ್ರು ಗೆಲ್ಲಿ.
ಫೈನಲ್ಗೆ ಹೋಗ್ಲಿ. ಇಷ್ಟು ವರ್ಷಗಳಿಂದ ಇಟ್ಕೊಂಡಿರೋ ಅಭಿಮಾನಿಗಳ ಆಸೆನ ಪೂರೈಸ್ಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ಯಾರಾದ್ರೂ ಚಾನಲ್ ಹೊಸದಾಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂಡ್ ಶೇರ್ ಮಾಡಿ. ಫೇಸ್ಬುಕ್ ಅಲ್ಲೂ ಅಷ್ಟೇ, ನೋಡ್ತೀರಾ, ಫಾಲೋ ಮಾಡಲ್ಲ. ಸೊ ಪ್ಲೀಸ್ ಫಾಲೋ ಮಾಡಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Tata, bye bye, take care. And ಇವತ್ತು ಯಾರು ಗೆಲ್ತಾರೆ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಗುರು. ಕಮೆಂಟು ಮಾಡಲ್ಲ, ನೋಡ್ತೀರಾ, ಹಾಗೆ ಅಲ್ಲೇ ಖುಷಿಯಾಗಿ ಹಂಗೆ ಇಟ್ಬಿಡ್ತೀರಾ. ನೋಡಿದ್ಮೇಲೆ ಒಂದು ಕಮೆಂಟ್ ಹಾಕಿ, ಆರ್ ಸಿ ಬಿ ಫ್ಯಾನ್ಸ್ ಈ ವಿಡಿಯೋದಲ್ಲಿ ಆರ್ ಸಿ ಬಿ ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದೀನಿ. Tata, bye bye, take care. ಎಲ್ರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಆಂಜನೇಯ, ಜೈ ಆರ್ ಸಿ ಬಿ.